ಜಾತಿ ಗಣತಿಯ ವರದಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬರುವ ಸಚಿವ ಸಂಪುಟದಲ್ಲಿ ಮಂಡನೆ ಮಾಡಬೇಕೆಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪನವರು ಆಗ್ರಹಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಅಭಿಮಾನಿಗಳ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಜಾತಿ ಗಣತಿ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ಸುಮಾರು 180 ಕೋಟಿ ವೆಚ್ಚ ಮಾಡಿ ಕಾಂತರಾಜ್ ವರದಿ ಹಾಗೂ ಡಾಕ್ಟರ್ ಜಯಪ್ರಕಾಶ್ ಹೆಗಡೆ ಅವರ ವರದಿ ತರಿಸಿಕೊಂಡಿದ್ದಾರೆ. ಈ ವರದಿಯನ್ನು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡಲೇಬೇಕು. ನಂತರ ಮುಕ್ತವಾಗಿ ರಾಜ್ಯಾದ್ಯಂತ ಚರ್ಚೆ ಆಗಲಿ. ವಿರೋಧ ಪಕ್ಷದ ನಾಯಕ ಇದ್ದಾಗಿಂದಲೂ ಸಿಎಂ ಸಿದ್ದರಾಮಯ್ಯನವರು ವರದಿಯನ್ನು ಮಂಡನೆ ಮಾಡುವುದಾಗಿ ಹೇಳುತ್ತಾ ಬಂದಿದ್ದಾರೆ. ಆದರೆ ಇದುವರೆಗೂ ಸಹ ವರದಿ ಮಂಡನೆ ಮಾಡಿಲ್ಲ. ಈಗ ದೃಢ ನಿರ್ಧಾರ ತೆಗೆದುಕೊಂಡು ಸಚಿವ ಸಂಪುಟದಲ್ಲಿ ಜಾರಿಗೆ ತರಬೇಕೆಂದು ಕೆಎಸ್ ಈಶ್ವರಪ್ಪನವರು ಒತ್ತಾಯಿಸಿದ್ದಾರೆ. ಇದೇ ಸಮಯದಲ್ಲಿ ಸಿಟಿ ರವಿ ಪ್ರಕರಣ ಹಾಗೂ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಕುರ್ಚಿಗಾಗಿ ನಡೆಯುತ್ತಿರುವ ಚರ್ಚೆಯ ಬಗ್ಗೆ ಏನಂತ ಹೇಳಿದ್ದಾರೆ ಎಂದು ಕೇಳೋಣ ಬನ್ನಿ.
ಈಗಲೇ ಮಾಡಕ್ಕೆ ಹೋಗಬಾರ್ದು. ಸಚಿವ ಸಂಪುಟದ ಮುಂದೆ ಅವ್ರು ಮಂಡಿಸಬೇಕು ಅಂತ ಹೇಳ್ತಾ ಇದ್ದಾರೆ, ಮಂಡಿಸಲೇಬೇಕು, ಇದು ನನ್ನ ಒತ್ತಾಯ. ಅದಾದ ನಂತರ ಮುಕ್ತವಾಗಿ ಚರ್ಚೆ ಆಗಲಿ. ಕರ್ನಾಟಕ ರಾಜ್ಯದ ಮುಂದುವರೆದ ಸಮಾಜ ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ಒಕ್ಕಲಿಗರು ಹೇಳ್ತಾ ಇದ್ದಾರೆ, ವೀರಶೈವರು ಹೇಳ್ತಾ ಇದ್ದಾರೆ, ಅನೇಕರು ಹೇಳ್ತಾ ಇದ್ದಾರೆ. ಇದು ಅನೇಕ ಹಿಂದುಳಿದವರು ಇಮಿಡಿಯೇಟ್ ಮಾಡಬೇಕು, ನಮ್ಗೆ ಅನುಕೂಲ ಆಗುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಅದು ವರದಿ ಮುಂಚೆ ಸಚಿವ ಸಂಪುಟದ ಮುಂದೆ ಬಂದು ಚರ್ಚೆ ಶುರು ಆಗಲಿ. ಚರ್ಚೆ ಶುರು ಆದಮೇಲೆ ತಿದ್ದುಪಡಿ ಮಾಡೋದಕ್ಕೂ ಸಾಕಷ್ಟು ಅವಕಾಶ ಇದೆ. ಅದು ಬಿಟ್ಟು ಇಷ್ಟೊಂದು 160 ಕೋಟಿ ಬಡ ಜನರ ದುಡ್ಡನ್ನು ಖರ್ಚು ಮಾಡಿ, ಮತ್ತು ಎಲ್ಲ ಪಕ್ಷವೂ ಕೂಡ, ಭಾರತೀಯ ಜನತಾ ಪಾರ್ಟಿಯೂ ಕೂಡ ಇದು ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಸ್ವಾಗತ ಮಾಡ್ತಾ ಇದೆ, ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ಪಕ್ಷವು ರಾಷ್ಟ್ರ ಮಟ್ಟದಲ್ಲಿ ಹೇಳ್ತಿದ್ದಾರೆ, ಇದು ತಿದ್ದುಪಡಿ ಮಾಡಬೇಕು, ತಿದ್ದುಪಡಿ ಮಾಡಲಿ ಅನ್ನಂತ ಮಾತಿನ ಸಂದರ್ಭ ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿ ವಿರೋಧ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು 7 ವರ್ಷದ ಕೆಳಗೆ ನಾನು ವಿರೋಧ ಪಕ್ಷದ ನಾಯಕನಾದಾಗಿಂದನೂ ವಿಧಾನ ಪರಿಷತ್ನಲ್ಲಿ ಹೇಳ್ತಾ ಬಂದರು, ನಾವು ಇವತ್ತು ಮಂಡನೆ ಮಾಡ್ತೀವಿ, ಇವತ್ತು ಮಂಡನೆ ಮಾಡ್ತೀವಿ, ಇವತ್ತು ಮಂಡನೆ ಮಾಡ್ತೀವಿ ಅಂತ. ಇದು ಒಂದು ರೀತಿಯ ನಾಳೆ ಬಾ ಅನ್ನಂಥ ರೂಪ ಆಗೋಗಿದೆ. ಯಾವ ಕಾರಣಕ್ಕೂ ಇದಾಗಬಾರ್ದು. ಮುಖ್ಯಮಂತ್ರಿಗಳು ದೃಢವಾದ ನಿರ್ಣಯವನ್ನು ತಗೊಂಡು ಈ ಸಚಿವ ಸಂಪುಟದಲ್ಲಿ ಅದು ತರಲಿ, ಇದು ನನ್ನ ಮೊದಲನೇ ಒತ್ತಾಯ. ಇದು ಸದನದ ಸಾರ್ವಭೌಮತ್ವನೇ, ಇದು ಕಥೆ ಏನು ಅನ್ನೋದನ್ನ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಸಭಾಪತಿಗಳು. ನಮ್ಮ ರಾಜ್ಯದ ಇತಿಹಾಸದಲ್ಲೇನೆ ಸಭಾಪತಿಗಳು ನೊಂದುಕೊಂಡು ಸರ್ಕಾರಕ್ಕೆ ಪತ್ರ ಬರಿತಾ ಇರೋದು ಮೊದಲನೇ ಬಾರಿ ಇದು.
ವಿಧಾನಮಂಡಲ ಆ ಒಂದು ಪ್ರಿಮಿಸಸ್ ಏನಿದೆ, ಇದು ಸಭಾಪತಿಗಳ ಸಂಪೂರ್ಣ ಸಾರ್ವಭೌಮತ್ವ ಅವ್ರದೇನೆ. ಅವರು ಇನ್ನೊಂದು ಹೇಳಿದೆ, ನಾನು ರೂಲಿಂಗ್ ಕೊಟ್ಟಾಗಿದ್ಮೇಲೆ ಇವರು ಯಾವ ಲೆಕ್ಕದಲ್ಲಿ ಇವರು CID ಒಪ್ಪಿಸಿದ್ರು? ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಸಂವಿಧಾನ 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 ಅನ್ನೋದನ್ನ ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ವಿರೋಧ ಪಕ್ಷದ ನಾಯಕರು ಎಲ್ಲರೂ ಹೇಳ್ತಾ ಇರೋಂಥ ಸಂದರ್ಭದಲ್ಲಿ ಈಗ ಸಂವಿಧಾನದ ಬಗ್ಗೆನೇ ಇಡೀ ದೇಶದಲ್ಲೇ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷ ಪಾರ್ಲಿಮೆಂಟ್ನಲ್ಲಿ ಅದ್ರ ಬಗ್ಗೆ ಚರ್ಚೆ ಆಯಿತು. ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂವಿಧಾನದ ಬಗ್ಗೆನೇ ಎಲ್ಲ ಕಡೆಯೂ ಕೂಡ ಇವತ್ತು ಸಭೆಗಳು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಆ ಸಂವಿಧಾನಕ್ಕೇನೆ ದ್ರೋಹ ಆಗೋ ರೀತಿಯಲ್ಲಿ CIDಗೆ ವಿಧಾನ ಪರಿಷತ್ನಲ್ಲಿ ನಡೆದಂಥ ಘಟನೆಯನ್ನು, CT ರವಿಯ ಕೇಸನ್ನು, ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಕೇಸನ್ನು ಅವರು CID ಕೊಟ್ಟಿರೋದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ. ನಾನು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಕ್ಕೆ ಇಷ್ಟಪಡ್ತೇನೆ, ಈಗಾಗಲೇ ನಿಮಗೆ ಅನೇಕ ಕಪ್ಪು ಚುಕ್ಕಿಗಳು ಬೀಳ್ತಾ ಇದೆ. ನಾನು ವಿವರಕ್ಕೆ ಹೋಗಲ್ಲ ಯಾವ ಕಪ್ಪು ಚುಕ್ಕಿ ನಿಮಗೆ ಬೀಳ್ತಾ ಇದೆ ಅಂತ. ಆದರೆ ಈ ಸಂವಿಧಾನವನ್ನು ಕೂಡ ಇವರು ನುಂಗಿ ನೀರು ಕುಡಿದ್ರು ಅನ್ನಂಥ ಒಂದು ಆಪಾದನೆಗೆ ದಯವಿಟ್ಟು ಒಳಗಾಗಬೇಡಿ. ತಕ್ಷಣ ಅದನ್ನು ಸಭಾಪತಿಗಳ ಜೊತೆ ಚರ್ಚೆ ಮಾಡಿ ಅವ್ರು ಏನು ತೀರ್ಮಾನ ತಗೊಂತಾರೋ ಅದಕ್ಕೆ ಭದ್ರ ಆಗಬೇಕು. ಮೊದಲನೇ CT Ravi ಅವರಿಗೆ ಬೆದರಿಕೆ ಪತ್ರಗಳು, ನಿಮಗೂ ಕೊಲೆ ಮಾಡ್ತೇವೆ, ನಿಮ್ಮ ಮಗನು ಕೈ ಕಾಲು ಎಲ್ಲ ಮನೆ ನುಗ್ಗಿ ತುಂಡು ತುಂಡು ಮಾಡ್ತೇವೆ, ಈ ರೀತಿ ಬೆದರಿಕೆ ಪತ್ರ ಬಂದಿರೋದು ನೋಡಿದ್ರೆ ನಾವು ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿದ್ದೀವಿ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೈ ಕಾಲು ಕಡಿತೀವಿ ಅನ್ನೋಂಥ ಬೆದರಿಕೆ ಪತ್ರ ಬರೋಂಥ ಗೂಂಡಾ ರಾಜ್ಯ ಆಗ್ತಾ ಇದೆ ಕರ್ನಾಟಕ. ಇದು ಯಾವ ಕಾರಣಕ್ಕೂ ಇದು ಒಳ್ಳೇದಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, CT ರವಿಗೆ ಸಂಪೂರ್ಣವಾದ ಭದ್ರತೆ ಅವ್ರಿಗೆ ಕೊಡಬೇಕು. ಯಾವ ಕ್ಯಾಟಗರಿಲಿ ಕೊಡಬೇಕು, ಏನು ಕತೆ ನನಗೆ ಗೊತ್ತಿಲ್ಲ. ಹಿಂದೆ ಇದೇ ರೀತಿ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ತನಿಖೆ ಆಗಿ ನಾನು ನಿರ್ದೋಷಿ ಅಂತ ತೀರ್ಮಾನ ಆದಂಥ ಸಂದರ್ಭದಲ್ಲಿ ಆಗ ನನಗೆ ವೈ ಕ್ಯಾಟಗರಿ ಕೊಟ್ಟಿದ್ದಾರೆ. ನನಗೆ ಇವತ್ತಿಗೂ ಕೂಡ ವೈ ಕ್ಯಾಟಗರಿಯಿಂದ ರಾಜ್ಯ ಸರ್ಕಾರ ವೈ ಕ್ಯಾಟಗರಿ ಕೊಟ್ಟು ನಮಗೆ ಈಗ ರಕ್ಷಣೆ ಕೊಡ್ತಾ ಇದ್ದಾರೆ. ನಾನು ಇಲ್ಲ ಅನ್ನಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, CT ರವಿಗೆ ಈ ರೀತಿ ಬೆದರಿಕೆ ಪತ್ರ, ಅವರ ಮಗನ್ನ ಕೈಕಾಲು ಕಡಿತೀವಿ ಅಂತ ಹೇಳ್ತಾ ಇರೋದು ನಿಜಕ್ಕೂ ಕೂಡ ಗೂಂಡಾ ರಾಜ್ಯ ಆಗೋದಕ್ಕೆ ಮಾನ್ಯ ಪರಮೇಶ್ವರ್ ಅವರೇ, ಗೃಹ ಮಂತ್ರಿಗಳೇ, ಇದನ್ನು ಬಿಡಬೇಡಿ. ಯಾರು ಈ ರೀತಿ ಪತ್ರ ಬರೆದಿದ್ದಾರೆ ಅವ್ರ ಬಗ್ಗೆ ತಕ್ಷಣ ಕ್ರಮ ತಗೊಳ್ಳೋ, ತನಿಖೆ ಮಾಡಿ ಕ್ರಮ ತಗೊಳ್ಳಿ. ಎರಡನೇದು, CT ರವಿಯವರ ರಕ್ಷಣೆ ಕೊಡೋಕ್ಕೆ, ಅವ್ರ ಮನೆಗೆ ರಕ್ಷಣೆ ಕೊಡೋದಕ್ಕೆ ತುರ್ತು ಗಮನ ಕೊಡಬೇಕು. ಕರ್ನಾಟಕ ರಾಜ್ಯದ ರಾಜಕೀಯ ಬಹಳ ಗೊಂದಲದ ಸ್ಥಿತಿಯಲ್ಲಿದೆ.
ನೋಡಿ ಇಲ್ಲಿ ಕೊಡ್ರಿ.
ಎಲ್ಲ ಪಕ್ಷದಲ್ಲೂ ಗೊಂದಲ, ಗುಂಪುಗಾರಿಕೆ. ಇವತ್ತು ಮೊನ್ನೆ ನಂಗೆ ಆಶ್ಚರ್ಯ ಆಗಿತ್ತು, DK Shivakumar ನಾನು ಒಬ್ಬಂಟಿಗನಾಗಿರ್ತೇನೆ, ನಾನು ಯಾವ ಕಾರ್ಯಕರ್ತರ ಹತ್ರ ಹೋಗಲ್ಲ, ಯಾವ ಶಾಸಕರಿಗೂ ಕೇಳಲ್ಲ, ಅವ್ರ ತೀರ್ಮಾನ, ಪಕ್ಷ ತೀರ್ಮಾನ ಮಾಡಲಿ, ಇದು ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇಷ್ಟಕ್ಕೆ ನಿಲ್ಲತ್ತೆ ಅಂತ ಬರೀ ಏನು ಗಂಟ್ಲಿನ ಮೇಲಿನ ಮಾತಾಗಬಾರ್ದು. ಅದು ಒಳಗಡೆನೇ ಇದ್ದುಕೊಂಡು ಗುಂಪುಗಾರಿಕೆ ಮಾಡಿ ನೋಡಿ ಹೆಂಗಾಗಿದೆ ಅಂತಂದರೆ, ಒಕ್ಕಲಿಗರೆಲ್ಲ ಒಟ್ಟಿಗೆ ಸೇರ್ಕೊಂಡ್ರು. ಎಸ್.ಎಂ. ಕೃಷ್ಣ ಅಂತ ವ್ಯಕ್ತಿನ ಅವ್ರ ಹೆಸರು ದುರುಪಯೋಗ ಮಾಡ್ಕೋತಿದ್ದಾರೆ, ಅವ್ರದ್ದೇ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ. ಈ ಕಡೆ ಹಿಂದುಳಿದವರು, ದಲಿತರು ನಾವೆಲ್ಲ ಒಟ್ಟಿಗೆ ಸೇರ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಕಾಂಗ್ರೆಸ್ ಪಕ್ಷ ಸರ್ವ ಜನಾಂಗದ ಶಾಂತಿಯ ತೋಟ ಈ ಮಾತು ಹೇಳ್ತಾ ಇದ್ದಾರೆ. ಆದರೆ ಜಾತಿ ವಿಷಬೀಜ ಕಾಂಗ್ರೆಸ್ ಪಕ್ಷದಲ್ಲಿ ಸಿಕ್ಕಾಪಟ್ಟೆ ಬಂದೋಗಿದೆ. ಮುಖ್ಯಮಂತ್ರಿ ನಮ್ಮ ಜಾತಿಯನ್ನಾಗಬೇಕು, ಉಪಮುಖ್ಯಮಂತ್ರಿ ನಮ್ಮ ಜಾತಿಯನ್ನಾಗಬೇಕು. ನೀವು ಜನಗಳಿಗೇನು ಬುದ್ಧಿ ಹೇಳೋರಿದ್ದೀರಿ? ಇದು ಕಾಂಗ್ರೆಸ್ ಪಕ್ಷದ ಸ್ಥಿತಿ ನೋಡ್ಬಿಟ್ರೆ ಆ ಮಹಾತ್ಮ ಗಾಂಧೀಜಿ ಇವತ್ತೇನು ಬದುಕಿದ್ದಿದ್ರೆ ನೇಣಕ್ಕೊಂದಿದ್ರೇನಪ್ಪ. ಇಷ್ಟು ಜಾತಿವಾದ ಇದು ಒಳ್ಳೇದಲ್ಲ. ಅವ್ರು ಕಾಂಗ್ರೆಸ್ ಪಕ್ಷವೂ ಒಂದು ಪಕ್ಷ ಇದೆ, ಅವರು ಕೂತು ಸಂಬಂಧಪಟ್ಟವ್ರನ್ನ ಕರೆದು ಚರ್ಚೆ ಮಾಡಿ ಯಾರು ಮುಖ್ಯಮಂತ್ರಿ ಮಾಡ್ತಾರೋ ಮಾಡಲಿ ಅವರು, ಇಲ್ಲ ಶಾಸಕರನ್ನು ಕೂರಿಸ್ಕೊಂಡು ವೋಟಿಂಗ್ ತೀರ್ಮಾನ ತಗೊಳ್ಳಿ, ಅವ್ರಿಗೆ ಬಿಟ್ಟಿದ್ದರು. ಆದರೆ ಹಿಂಗೆ ಜಾತಿ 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 ಮುಖಾಂತರ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೊರಟ್ರೆ ಯಾವ ನ್ಯಾಯ ಇದು? MB Patil ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತಾರೆ, ಪರಮೇಶ್ವರ್ ನಾನೇ ಮುಖ್ಯಮಂತ್ರಿ ಆಗಬೇಕು ಅಂತಂತಾರೆ, ಜಾರಕಿಹೊಳಿ ನಾನೇ ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ. ಯಾರು ಆಗ್ರಪ್ಪ, ನಿಮ್ಗೆ 140 ಬಹುಮತ ಇದೆ, ನಿಮಗೆ ಬೇಡ ಅಂತ ಯಾರು ಅಂದಿಲ್ಲ. ಆದರೆ ಇಷ್ಟು ಗುಂಪುಗಾರಿಕೆ, ಅದು ಜಾತಿವಾದದ ಮುಖಾಂತರ ಮುಖ್ಯಮಂತ್ರಿ ಆಯ್ಕೆ ಮಾಡ್ತಿರೋದು ತುಂಬ ಅನ್ಯಾಯ. ಇದು ತುಂಬ ಸ್ಪಷ್ಟವಾಗಿ ನಾನು ಉಗ್ರವಾಗಿ ಖಂಡನೆ ಮಾಡ್ತೇನೆ.
ಸರ್, ಈಗ.